ಸೊ ಹೇಗಾಯಿತು ಇದು ವೆಬ್ ಸೀರೀಸ್ದು ಜರ್ನಿ ಎಲ್ಲ ಅಂತ. ಫಸ್ಟ್ ರಾಘವೇಂದ್ರ ಹೆಗ್ಡೆಗೆ, ಸಾರಿ, ರಾಘವೇಂದ್ರ ಹುಣಸೂರ್ ಅವ್ರಿಗೆ thank you. ಕನ್ನಡದಲ್ಲಿ ವೆಬ್ ಸೀರೀಸ್ ಮಾಡಬೇಕು ಅಂತ ಅನ್ನೋದು ಒಂದು ಡಿಸಿಷನ್ ತೊಗೊಂಡಿದ್ದಕ್ಕೆ. ಆಮೇಲೆ ಅದರಲ್ಲಿ ಅವರು ಪ್ರದೀಪ್ ಅವರು ಕಂಟೆಂಟ್ ಹೆಡ್ ಆಗಿ ಅವರು ಇಂಡಿವಿಜುವಲಿನೂ 2-3 ವೆಬ್ ಸೀರೀಸ್ ಮಾಡಿದರು ಮುಂಚೆ ಫಾರ್ ಅವರ್ ಓನ್ ಯೂಟ್ಯೂಬ್ ಚಾನಲಲ್ಲಿ, ಆಮೇಲೆ ಬೇರೆ ಪ್ರೊಡಕ್ಷನ್ಸ್ಗೆ. ಬಟ್ ಅವ್ರನ್ನ ಆ ಎಕ್ಸ್ಪರ್ಟೀಸ್ ಇಟ್ಕೊಂಡು ದೀಪಕ್ ಆಗಲಿ ರಾಘವ್ ಅವರಾಗಲಿ ಆ ಡಿಸಿಷನ್ ತೊಗೊಂಡಾಗ ಫಸ್ಟ್ ಅಯ್ಯನ್ ಮನೆ ಮಾಡಿದ್ರು. ಆ ಸಕ್ಸಸ್ ಜನ ಕೊಟ್ಟಿದ್ದಾದಮೇಲೆ ಪ್ರದೀಪ್ ಅವ್ರು ಬಂದು ಕೇಳಿದ್ರು, ಈ ಥರ ಒಂದು ಐಡಿಯಾ ಇದೆ, ಮಾಡೋಣ ಜೊತೆಗೆ ಅಂತ. ಸೊ ಅದಕ್ಕೆ ಒಂದು ಫ್ರೆಶ್ ರೈಟಿಂಗ್ ಬರಬೇಕು, ಒಂದು ಪರ್ಸ್ಪೆಕ್ಟಿವಲ್, ಫ್ರೆಶ್ ಪರ್ಸ್ಪೆಕ್ಟಿವಲ್ಲಿ ಆ ರೈಟಿಂಗ್ ಬೇಕು ಅಂದಾಗ ಸುಹಾಸ್ ಅವ್ರು ನಮ್ಗೆ ಪರಿಚಯ ಆಗಿದ್ದರು. ಅವರು ಫ್ಯಾಮಿಲಿ ಮ್ಯಾನ್ 3, ಫರ್ಜಿ 2 ಮತ್ತು ಫ್ಯಾಮಿಲಿ ಮ್ಯಾನ್ 2ಲು ಅಷ್ಟೇ ಜೂನಿಯರ್ ರೈಟರಾಗಿ ಕೆಲಸ ಮಾಡಿದರು ಸುಮನ್ ಅವರು. ಆಮೇಲೆ ಸುಮನ್ ನಮಗೆ ಮುಂಚೆ ಒಂದು ಸಿನಿಮಾ ಮಾಡಿರೋದ್ರಿಂದ ಆ ಟೈಮಲ್ಲಿ ಪರಿಚಯ ಆಗಿದ್ರು. ಸೊ ಸುಹಾಸ್ ಅವ್ರನ್ನ ತಂದ್ವಿ. ಆ್ಯಂಡ್ then ಒಬ್ಬೊಬ್ಬರಾಗಿ ಸುನಿಲ್ ಬಂದರು ಆ್ಯಸ್ ಅ ಡೈರೆಕ್ಟರ್. ಸುನಿಲ್ ಆರ್ಕೆಸ್ಟ್ರಾ, ಆಮೇಲೆ ನಮ್ಮ ಮೈಸೂರು ನನಗೂ ಅವ್ರಿಗೂ ಮುಂಚೆಯಿಂದನೂ ಹಳೆ ಪರಿಚಯ. ಆಮೇಲೆ ರಾಹುಲ್ ಆಲ್ಸೋ ಸೇಮ್ ನಮ್ಮ ಟೀಮಲ್ಲಿ. ಆ್ಯಂಡ್ ಪವನ್, ಸಿರಿ, ಅನುಷಾ, ಅರುಣ್ ಸಾಗರ್ ಎಲ್ಲ ಆಲ್ ಕೇಮ್ ಆನ್ ಬೋರ್ಡ್. ಅಂದರೆ ಎಲ್ಲರಿಗೂ ಒಂದೇ ಒಂದು ಕಾಸ್ ಏನಿದೆ ಅಂದರೆ, ಒಂದೇ ಒಂದು ಲೈಕ್ ಮೈಂಡೆಡ್ ಇದ್ದಿದ್ದನ್ನು ವೆಬ್ ಸೀರೀಸ್ ಆ ಪ್ಲ್ಯಾಟ್ಫಾರ್ಮಲ್ಲಿ ಕನ್ನಡದನ್ನು ಮತ್ತೆ ತರಬೇಕು. Because ಅದು ಎವ್ರಿ ಟೈಮ್ ನಾವು ಕೇಳಿ ಕನ್ನಡ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಒಂದು ಏನು ಯಾವಾಗಲೂ ಆ ಒಂದು ಪ್ರಾಬ್ಲಮ್ ಅಂತ ಏನಿತ್ತು, I think ಅವ್ರ ಡಿಸಿಷನ್ ತೊಗೊಂಡಾಗ ಪ್ರಾಪರ್ ಪ್ರಾಡಕ್ಟು ಮತ್ತು ಒಳ್ಳೆ ಪ್ರಾಡಕ್ಟ್ ಕೊಡಬೇಕಂದ್ರೆ ಎಲ್ಲ ಕೈ ಜೋಡಿಸಿರೋದು. ಅನಿಲ್ ಎಡಿಟರಾಗಿ ಫಸ್ಟ್ ಟೈಮ್, ಅವರು ಉತ್ತರಾಖಂಡ ಆಲ್ಸೋ ಎಡಿಟರ್ ಆ್ಯಂಡ್ ಅವ್ರು ನಮ್ಮ ಜೊತೆ KRGಲಿ 6 ವರ್ಷದಿಂದ ಇದ್ದಾರೆ. ಅರ್ಜುನ್ ರಾಮು ಅಂತ ಮರ್ಯಾದೆ ಪ್ರಶ್ನೆ ಮತ್ತು ರಾಮಾರ್ಜುನ, ಹುಲಿರಾಯ ತುಂಬ ಪಿಕ್ಚರ್ಗಳಿಗೆ ಕಾಂಟೆಂಟಲ್ಲಿ ತುಂಬ ವಿಭಿನ್ನವಾದ ಪಿಕ್ಚರ್ಗೆ ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಬಂದರು. ಸೊ ಈ ಒಂದು ಟೈಮಲ್ಲೂ ಅಷ್ಟೇ ಕೈ ಜೋಡಿಸಿ ಹೆಂಗೆ ಮಾಡಬೇಕು ಅಂತ. ಆಲ್ಸೋ ಚೇತನ್ ನಂಜುಂಡಯ್ಯ ಅಂತ ಅವ್ರು ನಮಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಈ ಸೀರೀಸ್ಗೆ. ಸೊ ಅವ್ರದ್ದು ಅಷ್ಟೇ. ಸೊ ಲಾಟ್ ಆಫ್ ಪೀಪಲ್ ಸೇರಿ ಮಾಡಿದ್ದೀವಿ. ಸೊ ಎಕ್ಸೈಟೆಡ್, ನೀವೇ ಟ್ರೇಲರ್ ನೋಡಿದಾಗ ಟ್ರೇಲರ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎಲ್ಲ ಕಡೆಯಿಂದನೂ. ಸೊ 29th ಬಂದಾಗ ಇದೇ ಥರ ಸಪೋರ್ಟ್ ಮಾಡಿ ನೆಕ್ಸ್ಟ್ ಅವರು ಝೀ ಅವ್ರು ಅಂದ್ಕೊಂಡಿರೋ, ZEE5 ಅವ್ರು ಅಂದ್ಕೊಂಡಿರೋ ಎಲ್ಲ ಪ್ರಾಜೆಕ್ಟ್ಸ್ಗೂ ಒಳ್ಳೇದಾಗಲಿ. And thank you.
Thank you, thank you so much, and once again congratulations, Karthik sir. Yogi sir.